ರಾತ್ರಿಯ ಗೀತೆಗಳು, ಅಕ್ಟೋಬರ್ ಇಪ್ಪತ್ನಾಲ್ಕು. ನನ್ನಲ್ಲಿ ನಂಬಿಕೆ ಇಟ್ಟ ಒಬ್ಬನಾದರೂ ಕತ್ತಲೆಯಲ್ಲಿ ಇರಬಾರದೆಂದು ನಾನು ಬೆಳಕಾಗಿ ಲೋಕಕ್ಕೆ ಬಂದಿದ್ದೇನೆ. ಯೋಹಾನ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತಾರನೇ ವಚನ. ಪವಿತ್ರಾತ್ಮವು ಸಭೆಗೆ ಬೆಳಕಾಗಿದ್ದು ಅದರ ಮೂಲಕ ನಾವು ವಿಶೇಷವಾಗಿ ಸತ್ಯದಲ್ಲಿ ಮಾರ್ಗದರ್ಶನ ಹೊಂದುತ್ತಿದ್ದೇವೆ. ಅಪೊಸ್ತಲನಾದ ಪೇತ್ರನು ನಮಗೆ ಬಹುದೃಢವಾದ ಪ್ರವಾದನೆಯ ವಾಕ್ಯವಿದೆ ಎಂದು ಹೇಳುತ್ತಾನೆ. ಅದು ಕತ್ತಲೆಯ ಸ್ಥಳದಲ್ಲಿ ಪ್ರಕಾಶಿಸುವ ಬೆಳಕಾಗಿರುವುದರಿಂದ ಅದಕ್ಕೆ ನಾವು ಲಕ್ಷ್ಯ ಕೊಡುವುದು ಒಳ್ಳೆಯದು. ಎರಡು ಪೇತ್ರ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ನೀತಿವಂತರ ಮಾರ್ಗದಲ್ಲಿ ಬೆಳಕು ಸಂಪೂರ್ಣವಾದ ದಿನಕ್ಕಾಗಿ ಹೆಚ್ಚೆಚ್ಚಾಗಿ ಹೊಳೆಯುತ್ತದೆ. ನಾವು ಇನ್ನೂ ಕತ್ತಲೆಯ ಸ್ಥಳದಲ್ಲಿದ್ದೇವೆ ಎಂದು ಕತ್ತಲೆಯು ನಮಗೆ ದಾರಿ ಮಾಡಿ ಕೊಡುವವರೆಗೂ, ಅಂದರೆ ಆ ದಿನವು ಬರುವವರೆಗೂ ನಾವು ಕತ್ತಲೆಯ ಸ್ಥಳದಲ್ಲಿ ಇರುತ್ತೇವೆ. ಆದ್ದರಿಂದ ಪೇತ್ರನು ಹೇಳಿದಂತೆ ಆ ದಿನವು ಉದಯವಾಗುವವರೆಗೂ ನಮಗೆ ಪ್ರವಾದನಾ ವಾಕ್ಯವು ಅವಶ್ಯವಾಗಿದೆ. ಆದದರಿಂದ ಒಂದು ವಾಕ್ಯವು ಇನ್ನೊಂದು ವಾಕ್ಯವನ್ನು ಸ್ಪಷ್ಟಪಡಿಸಲು ಸಹಾಯ ಮಾಡುತ್ತದೆ ಎಂದು ನಾವು ನೋಡುತ್ತೇವೆ. ರೀಪ್ರಿಂಟ್ ಐದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು.
ಎಲ್ರಿಗೂ ನಮಸ್ಕಾರ. ನಮ್ಮ ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಬೆಳಕು ಅನ್ನೋ ಒಂದು ಪರಿಕಲ್ಪನೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ನಮ್ಮತ್ರ ಇವತ್ತು ಎರಡು ಮುಖ್ಯವಾದ ಬೈಬಲ್ ವಚನಗಳಿವೆ. ಒಂದು ಯೋಹಾನ ಹನ್ನೆರಡು ಪಾಯಿಂಟ್ ನಲವತ್ತಾರು, ಇನ್ನೊಂದು ಎರಡು ಪೇತ್ರ ಒಂದು ಪಾಯಿಂಟ್ ಹತ್ತೊಂಬತ್ತು.
ಹೌದು.
ಅದರ ಜೊತೆಗೆ ಈ ವಚನಗಳನ್ನ ವಿಶ್ಲೇಷಣೆ ಮಾಡೋ ಒಂದು ಹಳೆಯ ವ್ಯಾಖ್ಯಾನ, ಅಂದ್ರೆ reprint five three three nine ಅಂತಾರಲ್ಲ, ಅದು ಇದೆ.
ಸರಿ ಸರಿ.
ಸೊ ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ಮೂರು ಮೂಲಗಳು ಅಂದ್ರೆ ವಚನಗಳು ಮತ್ತು ವ್ಯಾಖ್ಯಾನ ಹೇಗೆ ಬೆಳಕು, ಮಾರ್ಗದರ್ಶನ ಮತ್ತು ಪ್ರವಾದನೆಗಳನ್ನ ಜೋಡಿಸ್ತವೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಓಕೆ, ಇಂಟ್ರೆಸ್ಟಿಂಗ್ ಆಗಿದೆ. ಶುರು ಮಾಡೋಣ ಹಾಗಾದ್ರೆ.
ಮೊದಲಿಗೆ ಯೋಹಾನ ಹನ್ನೆರಡು ಪಾಯಿಂಟ್ ನಲವತ್ತಾರು ನೋಡೋಣ. ನಾನು ಲೋಕಕ್ಕೆ ಬೆಳಕಾಗಿ ಬಂದಿದ್ದೇನೆ, ನನ್ನನ್ನು ನಂಬುವವನು ಕತ್ತಲೆಯಲ್ಲಿ ಉಳಿಯಬಾರದು.
ಹ್ಮ್.
ಇದರ ಅರ್ಥ ಬಹಳ ಸ್ಪಷ್ಟ ಅಲ್ವಾ?
ಹ್ಮ್
ಅಂದ್ರೆ ಯೇಸುವನ್ನ ನಂಬಿದ್ರೆ ಆಧ್ಯಾತ್ಮಿಕವಾದ ಕತ್ತಲೆ, ಅಂದ್ರೆ ಅಜ್ಞಾನ ಇರ್ಬೋದು ಅಥವಾ ದಾರಿ ಕಾಣದ ಸ್ಥಿತಿ ಇರ್ಬೋದು.
ಹೌದು, ಅದ್ರಿಂದ ಹೊರಗೆ ಬರಬಹುದು ಅನ್ನೋ ನಂಬಿಕೆ.
ಇದು ಬೇಸಿಕ್.
ಕರೆಕ್ಟ್.
ಯೇಸುವೇ ಮುಖ್ಯವಾದ ಬೆಳಕು. ಏನೋ ಏನ್ ಹೇಳುತ್ತೆ ಅದು?
ಅದು ಏನಂದ್ರೆ, ಪವಿತ್ರಾತ್ಮವನ್ನು ಕೂಡ ಚರ್ಚಿಗೆ ಒಂದು ಬೆಳಕು ಅಂತ ಅದು ಪರಿಗಣಿಸುತ್ತೆ.
ಓಹೋ, ಇದು ಸ್ವಲ್ಪ ಕ್ಯೂರಿಯಸ್ ಆಗಿದೆ. ಅಂದ್ರೆ ಯೇಸು ಮಾತ್ರ ಅಲ್ಲ, ಪವಿತ್ರಾತ್ಮ ಕೂಡ ಒಂದು ಬೆಳಕು ಅಂತನಾ?
ಹೌದು.
ಹಾಗಾದ್ರೆ ಪವಿತ್ರಾತ್ಮ ಹೇಗೆ ಬೆಳಕಾಗಿ ಕೆಲಸ ಮಾಡತ್ತೆ ಅಂತ ಆ ವ್ಯಾಖ್ಯಾನ ಹೇಳುತ್ತಾ? ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಆ ವ್ಯಾಖ್ಯಾನದ ಪ್ರಕಾರ ಪವಿತ್ರಾತ್ಮ ಒಂದು ರೀತಿ ಆಂತರಿಕ ಮಾರ್ಗದರ್ಶಕ ಇದ್ದ ಹಾಗೆ. ಅದು ಸತ್ಯವನ್ನ ಗ್ರಹಿಸೋಕೆ, ದೇವರ ಉದ್ದೇಶಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ ಅಂತ. ಇದು ಹೇಗೆ ಅಂದ್ರೆ, ಹೊರಗಿನಿಂದ ಬರೋ ಬೆಳಕಲ್ಲ, ಒಳಗಿನಿಂದಲೇ ಅರಿವು ಮೂಡಿಸುವ ಶಕ್ತಿ.
ಹ್ಮ್, ಅರ್ಥ ಆಯ್ತು. ಅಂದ್ರೆ ಯೇಸು ಒಂದು ರೀತಿ ಬಾಹ್ಯ ಬೆಳಕಾದ್ರೆ ಪವಿತ್ರಾತ್ಮ ಆಂತರಿಕ ಬೆಳಕು. ಇಂಟ್ರೆಸ್ಟಿಂಗ್.
ಹೌದು.
ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲಲ್ವಾ? ಯಾಕಂದ್ರೆ ಅಪೋಸ್ತರ ಪೇತ್ರನ ಮಾತುಗಳು.
ಎಕ್ಸಾಕ್ಟ್ಲಿ. ಪೇತ್ರನು ತನ್ನ ಎರಡನೇ ಪತ್ರದಲ್ಲಿ, ಅಂದ್ರೆ two Peter one point one ನೈನಲ್ಲಿ ಈ ಮಾರ್ಗದರ್ಶನದ ಕಲ್ಪನೆಯನ್ನ ಇನ್ನೂ ಸ್ವಲ್ಪ ವಿಸ್ತಾರ ಮಾಡ್ತಾನೆ. ಅವನು ಪ್ರವಾದನೆಯ ವಾಕ್ಯ ಅಂತ ಉಲ್ಲೇಖ ಮಾಡ್ತಾನೆ. ಅದನ್ನ ಹೆಚ್ಚು ಖಚಿತವಾದ ಮಾತು ಅಂತ ಕರೀತಾನೆ.
ಹೆಚ್ಚು ಖಚಿತವಾದ ಮಾತು.
ಹೌದು, ಅದು ಕತ್ತಲೆಯ ಸ್ಥಳದಲ್ಲಿ ಹೊಳೆಯುವ ದೀಪದ ಹಾಗೆಯೇ ಅಂತ ಹೇಳ್ತಾನೆ.
ಓಕೆ, ಹೆಚ್ಚು ಖಚಿತವಾದ ಮಾತು ಅಂದ್ರೆ ಯಾವುದಕ್ಕಿಂತ ಹೆಚ್ಚು ಖಚಿತ? ಅದರ ಬಗ್ಗೆ ವ್ಯಾಖ್ಯಾನ ಏನಾದ್ರೂ ಹೇಳ್ತಾ?
ಆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ವ್ಯಾಖ್ಯಾನ ಇದನ್ನ ಹೀಗೆ ವಿವರಿಸುತ್ತೆ. ಪೇತ್ರನ ಕಾಲದಲ್ಲಿ ಅಥವಾ ನಾವೀಗ್ಲೂ ಅಷ್ಟೇ ಪೂರ್ತಿ ಸತ್ಯ ಗೊತ್ತಿಲ್ಲದ ಒಂದು ಕತ್ತಲೆಯ ಸ್ಥಳದಲ್ಲಿದ್ದೇವೆ ಅಂತ. ಇಂಥ ಸ್ಥಿತಿಯಲ್ಲಿ ನಮ್ಮ ವೈಯಕ್ತಿಕ ಅನುಭವಗಳು ಅಥವಾ ಒಳಗಿನ ಫೀಲಿಂಗ್ಸ್, ಅಂದ್ರೆ ಪವಿತ್ರಾತ್ಮದ ಗೈಡೆನ್ಸ್ ಮುಖ್ಯನೇ, ಆದ್ರೂ ಅದಕ್ಕಿಂತ ಪ್ರವಾದನೆಯ ವಾಕ್ಯ, ಅಂದ್ರೆ ದೇವರ ಲಿಖಿತ ಅಥವಾ ಸ್ಥಾಪಿತವಾದ ಉದ್ದೇಶಗಳು, ಸತ್ಯಗಳಿದೆಯಲ್ಲ, ಅದು ಹೆಚ್ಚು ಸ್ಥಿರವಾದ, ಎಲ್ಲರಿಗೂ ಕಾಣುವಂಥ ಒಂದು ದಾರಿದೀಪದ ತರ ಕೆಲಸ ಮಾಡುತ್ತೆ.
ಹ್ಮ್
ಅದು ಸಬ್ಜೆಕ್ಟಿವ್ ಅಲ್ಲ, ಅಬ್ಜೆಕ್ಟಿವ್.
ಸರಿ ಸರಿ. ಅಂದ್ರೆ ನಾವು ಇನ್ನೂ ಆ ಬೆಳಗಾಗುವುದನ್ನ ಕಾಯ್ತಾ ಇದ್ದೇವೆ. ಆ ಪೂರ್ತಿ ಬೆಳಕು ಬರೋವರೆಗೂ ಈ ಪ್ರವಾದನೆಯ ದೀಪ ನಮಗೆ ಬೇಕೇ ಬೇಕು, ಹೌದಾ?
ಹೌದು, ಪೇತ್ರನು ಹೇಳೋದು ಅದನ್ನೇ. ಈ ಕತ್ತಲೆ ಸ್ಥಿತಿ ಇದೆಯಲ್ಲ, ಇದು ಬೆಳಗಾಗುವವರೆಗೆ ಮತ್ತು ಪರಿಪೂರ್ಣ ದಿನ ಬರುವರೆಗೆ ಇರುತ್ತೇ ಅಂತ.
ಆ ಪರಿಪೂರ್ಣ ದಿನ.
ಹೌದು, ಅಂದ್ರೆ ಸಂಪೂರ್ಣವಾದ ಸ್ಪಷ್ಟತೆ, ಸತ್ಯದ ಪೂರ್ತಿ ಅರಿವು ಬರುವ ಸಮಯ. ಅಲ್ಲಿಯವರೆಗೆ ಈ ಪ್ರವಾದನೆಯ ದೀಪ ತುಂಬಾ ಅಗತ್ಯ. ವ್ಯಾಖ್ಯಾನದಲ್ಲೂ ಹೇಳೋ ಹಾಗೆ ಆ ಬೆಳಕು ಕ್ರಮೇಣವಾಗಿ ಪರಿಪೂರ್ಣ ದಿನದವರೆಗೆ ಹೆಚ್ಚು ಹೆಚ್ಚು ಹೊಳೆಯುತ್ತಾ ಹೋಗುತ್ತೆ.
ವಾವ್!
ಹಾಗಾದ್ರೆ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿದ್ರೆ ನಮ್ಮ ಮೂಲ ವ್ಯಾಖ್ಯಾನದ ಪ್ರಕಾರ ಯೇಸು ಒಂದು ಬೆಳಕು, ಪವಿತ್ರಾತ್ಮ ಇನ್ನೊಂದು ಮತ್ತು ಪ್ರವಾದನೆಯ ವಾಕ್ಯ ಮೂರನೇದು. ಇವು ಮೂರು ಬೇರೆ ಬೇರೆ ರೀತಿಯ ಬೆಳಕುಗಳಾಗಿ ಕೆಲಸ ಮಾಡ್ತವೆ ಅಂತಾಯಿತು. ಅಂದ್ರೆ ಮಾರ್ಗದರ್ಶನ ಒಂದೇ ತರಹ ಇಲ್ಲ, ಅದು ಮಲ್ಟಿಫೇಸ್ಡ್ ಅಂತನಾ?
ಖಂಡಿತವಾಗಿಯೂ. ಆ ವ್ಯಾಖ್ಯಾನದ ಒತ್ತು ಅದನ್ನೇ ತೋರ್ಸುತ್ತೆ ಅನ್ಸುತ್ತೆ. ಪ್ರಸ್ತುತ ನಾವು ಕತ್ತಲೆ ಅಂತ ಅಂದುಕೊಳ್ಳೋ ಈ ಯುಗದಲ್ಲಿ ನಮ್ಗೆ ಹಲವು ರೀತಿಯ ಮಾರ್ಗದರ್ಶನ ಬೇಕು. ಯೇಸು ಮೂಲ ಬೆಳಕು, ಫೌಂಡೇಶನ್. ಪವಿತ್ರಾತ್ಮ ಒಳಗಿನಿಂದ ದಾರಿ ತೋರ್ಸಿದ್ರೆ, ಪ್ರವಾದನೆಯ ವಾಕ್ಯ ಒಂದು ಸ್ಥಿರವಾದ ಹೊರಗಿನ ದಾರಿದೀಪವಾಗಿ ಕೆಲಸ ಮಾಡುತ್ತೆ.
ಹ್ಮ್
ಇವೆಲ್ಲವೂ ಸೇರಿ ನಮ್ಮನ್ನ ಆ ಅಂತಿಮ ಸತ್ಯ ಅಥವಾ ಆ ಪರಿಪೂರ್ಣ ದಿನದ ಕಡೆಗೆ ನಡೆಸುತ್ತವೆ. ಇದೊಂದು ಕಾಂಪ್ರೆಹೆನ್ಸಿವ್ ಗೈಡೆನ್ಸ್ ಸಿಸ್ಟಮ್ ಇದ್ದಾಗೆ.
ಹೌದು, ಇದು ನಿಜಕ್ಕೂ ಆಳವಾದ ವಿಚಾರ. ಬೆಳಕು ಅಂದ್ರೆ ಒಂದೇ ಅಲ್ಲ, ನಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ರೂಪಗಳಲ್ಲಿ ಅದು ನಮಗೆ ಸಿಗತ್ತೆ ಅನ್ನೋದು ಸ್ಪಷ್ಟವಾಗುತ್ತೆ.
ಹೌದು, ಮತ್ತು ಇದು ಕೊನೆಗೆ ನಮ್ಮನ್ನ ಒಂದು ಪ್ರಶ್ನೆ ಹತ್ರ ತಂದು ನಿಲ್ಲಿಸುತ್ತೆ ಅಲ್ವಾ?
ಯಾವ ಪ್ರಶ್ನೆ?
ಪೇತ್ರ ಹೇಳಿದ ಹಾಗೆ ಬೆಳಗಾಗುವವರೆಗೂ, ಅಂದ್ರೆ ಆ ಪರಿಪೂರ್ಣ ದಿನ ಬರೋವರೆಗೂ ಮಾತ್ರ ಪ್ರವಾದನೆಯ ದೀಪ ಬೇಕು ಅಂದ್ರೆ, ಹಾಗಾದ್ರೆ ಆ ಬೆಳಗು ಬಂದ ಮೇಲೆ, ಆ ಪೂರ್ತಿ ಸ್ಪಷ್ಟತೆ ಬಂದ ಮೇಲೆ ಮಾರ್ಗದರ್ಶನದ ಸ್ವರೂಪ ಹೇಗಿರುತ್ತೆ?
ಹ್ಮ್
ಆಗ ನಮ್ಗೆ ತಿಳುವಳಿಕೆ ಹೇಗೆ ಸಿಗುತ್ತೆ? ಅದ್ರ ಬಗ್ಗೆ ಯೋಚನಿಸೋದು ತುಂಬಾ ಸ್ವಾರಸ್ಯಕರ ಅಲ್ವಾ?
ನಿಜ. ಮುಂದಿನ ಬಾರಿ ಚರ್ಚಿಸಲು ಒಂದು ಒಳ್ಳೆಯ ವಿಷಯ ಇದು.